ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Mane Aduge ಚಾನಲ್ಗೆ ಸ್ವಾಗತ. lemon juice ಯಾವಾಗಲೂ ಒಂದೇ ರೀತಿಯಾಗಿ ಮಾಡಿ ಮಾಡಿ ನಿಮಗೂ ಬೋರ್ ಆಗಿರುತ್ತೆ. ಇವತ್ತು ನಾನು ಸ್ಪೆಷಲ್ಲಾಗಿ ಡಿಫ್ರೆಂಟಾಗಿ ಹೊಸ ರೀತಿಯಾಗಿ lemon juice ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ಒಂದು ದಪ್ಪ ನಿಂಬೆಹಣ್ಣು, ಒಂದು ಸ್ವಲ್ಪ ಶುಂಠಿ, ಒಂದು ನಾಲ್ಕೈದು ಪುದೀನ, ಒಂದು ಸ್ವಲ್ಪ ಕೊಬ್ಬರಿ. ಕೊಬ್ಬರಿಗೆ ಸಿಪ್ಪೆ ತೆಕ್ಕೋಬೇಕು, ಕಪ್ಪಗಿರೋದೆಲ್ಲ ತೆಗೆದುಬಿಡಬೇಕು ಜೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ. ಒಂದು ನಾಲ್ಕು ಜನ ಕುಡಿಬೋದು ಈ juice ನ. ಸಕ್ಕರೆ ಒಂದು ಐದಾರು ಸ್ಪೂನ್ ಇದೆ. ಐಸ್ ಕ್ಯೂಬ್ ಸ್ವಲ್ಪ ತೊಗೊತಾ ಇದ್ದೀನಿ. ಈ juice ಕೇರಳದಲ್ಲೆಲ್ಲ ಹೆಚ್ಚಾಗಿ ಮಾಡ್ತಾರೆ. ಇದು ಮಾಡೋದು ತುಂಬ ಸುಲಭ. ನಮ್ಮ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಈ ಥರ ಸಿಪ್ಪೆ ತಕ್ಕೋಬೇಕು ಕೊಬ್ಬರಿಗೆ. ಒಂದು ಮಿಕ್ಸರ್ ಜಾರ್ ತೊಗೊಳ್ಳಿ, ದೊಡ್ಡದಾಗಿರಲಿ ಜಾರು. ಈ ಥರ ಪೂರ್ತಿ ಸಿಪ್ಪೆ ತೆಕ್ಕೊಂಡು ಸಣ್ಣಗೆ ಹಚ್ಕೋಬೇಕು. ಬೇಕಾದ್ರೆ ತುರ್ದಿನೂ ಹಾಕ್ಬೋದು. ಈ ಥರ ಹಚ್ಚಿ ಹಾಕ್ಕೋಬೇಕು. ನಾನು ಮಾಡ್ತಾಯಿರೋ juice ನಾಲ್ಕು ಜನ ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ ಈ juice. ಒಂದು ನಾಲ್ಕು ಎಲೆ ಪುದೀನ ಎಲೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಫ್ಲೇವರು, ತುಂಬ ಡಿಫ್ರೆಂಟಾಗಿರುತ್ತೆ ಈ juice. ಒಂದು ಸಲ ಕುಡಿದ್ರೆ ಇದು ಯಾವ ರೀತಿ ಇರುತ್ತೆ ಈ juice ಅಂದರೆ, ಕಬ್ಬಿನ juice ಕುಡ್ದಿರ್ತೀರಲ್ಲ ಅದೇ ಥರ ಇರುತ್ತೆ ಇದರ ಟೇಸ್ಟ್. ನೀವು ಒಂದು ಸಲ ಕುಡ್ದು ನೋಡಿದ್ರೆ ನೀವೇ ಈ ರೀತಿಯಾಗಿ ಆವಾಗವಾಗ ಮಾಡ್ಕೊಂಡು ಕುಡಿತೀರ. ಒಂದು ನಿಂಬೆಹಣ್ಣು ಪೂರ್ತಿ ಹಿಂಡ್ಕೊಳ್ಳೋಣ ಇವಾಗ ಜಾರಲ್ಲಿ. ಸಕ್ಕರೆ ಇಟ್ಕೊಂಡಿದ್ರಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಕೋಲ್ಡ್ ನೀರು ಹಾಕ್ಕೊಂಡು ಮಿಕ್ಸರ್ ಜಾರ್ಗೆ ತರ್ತರಿಯಾಗಿ ರುಬ್ಕೊಂಬರ್ಬೇಕು ಇವಾಗ. ಆ ಜಾರ್ಗೆ ಸ್ವಲ್ಪ ನಿಂಬೆಹಣ್ಣು ಸಿಪ್ಪೆ ಕಾಲು ಭಾಗದಷ್ಟು ಹಾಕಿ. ಆ ನಿಂಬೆಹಣ್ಣು ಸಿಪ್ಪೆ ಹಾಕೋದ್ರಿಂದ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇವಾಗ ತರ್ತರಿಯಾಗಿ ರುಬ್ಕೊಂಬಂದಿದ್ದೀನಿ. ಸ್ವಲ್ಪ ಕೋಲ್ಡ್ ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ರುಬ್ಕೊಳ್ಳೋಣ. ರುಬ್ಬಿರೋದಾಗಿದೆ ಇವಾಗಿದು. ಇದಕ್ಕೆ ಎಷ್ಟು ಬೇಕೋ ಅಷ್ಟು juice ಮಾಡೋಕ್ಕೆ ಕೋಲ್ಡ್ ನೀರು ಹಾಕ್ಕೊಳ್ಳೋಣ. ಇವಾಗ ಇದನ್ನು ಸೋರಿಸ್ಕೋಬೇಕು. ಇದರಲ್ಲಿ ನಿಂಬೆಹಣ್ಣು ಸಿಪ್ಪೆ, ಪುದೀನ ಎಲೆ ಎಲ್ಲ ಇರುತ್ತಲ್ಲ, ಶುಂಠಿ ಎಲ್ಲ, ಅದಕ್ಕೆ ಸೋರಿಸ್ಕೋಬೇಕು. ನಿಮಗೆ ಫಿಲ್ಟರ್ ಮಾಡ್ಕೊಡೋದು ಇಷ್ಟ ಇಲ್ಲ ಅಂದರೆ ಹಾಗೆ ಕುಡಿಬೋದು. ನಿಮಗೆ ಕೋಲ್ಡ್ ವಾಟರ್ ಬೇಡ ಅಂದರೆ ನಾರ್ಮಲ್ ವಾಟರೇ ಹಾಕ್ಕೊಳ್ಳಿ.
ಈ juice ಮಾಡಿಕೊಟ್ರೆ ಎಲ್ಲರೂ ತುಂಬ ಇಷ್ಟಪಟ್ಟು ಕುಡಿತಾರೆ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಈ juice ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಇದು ನಾಲ್ಕು ಗ್ಲಾಸ್ಗೆ ಆಗೋವಷ್ಟು juice ಆಗಿದೆ. ಇವಾಗ ಹಾಕ್ಕೊಳ್ಳೋಣ ಗ್ಲಾಸ್ಗೆ. ಈಗ ಈ juice ಗೆ ಐಸ್ ಕ್ಯೂಬ್ ಹಾಕ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸರ್ವ್ ಮಾಡ್ಕೊಳ್ಳೋಣ ಇವಾಗ. ವಿಡಿಯೋ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದನ್ನು ತಣ್ಣಗಿರೋವಾಗಾದರೂ ಬೇಕಾದ್ರೂ ಕುಡಿಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಟು ಒಂದು ದಿವಸ ಆದಮೇಲಾದರೂ ಕುಡಿಬೋದು. ಯಾರಾದರೂ ಗೆಸ್ಟ್ ಬಂದಾಗ ಈ ರೀತಿಯಾಗಿ ಮಾಡಿಕೊಟ್ರೆ juice ನ ತುಂಬ ಇಷ್ಟಪಟ್ಟು ಕುಡಿತಾರೆ.